ಕಾಂಗ್ರೆಸ್ ಆಯಿತು, ಜೆಡಿಎಸ್ ಆಯಿತು, ಈಗ ಬಿಜೆಪಿಯಲ್ಲೂ ಭಿನ್ನಮತದ ಅಲೆ ಶುರುವಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಶಿವಮೊಗ್ಗದಲ್ಲಿ ಜಿಲ್ಲಾ ಬಿಜೆಪಿ ನಾಯಕರ ಪದಗ್ರಹಣ ಸಮಾರಂಭ ನಡೆಯಿತು. ಎಸ್, ಎಲ್ಲರ ಪಕ್ಷನೂ ಕೂಡ ತೂತೆ, ಯಾಕೆಂದರೆ ಎಲ್ಲರ ಮನೆ ದೋಸೆನೂ ತೂತೆ ಅಂತ ಒಂದು ಗಾದೆ ಮಾತಿದೆ. ಹಾಗೆಯೇ ಕಾಂಗ್ರೆಸ್ ಆಯಿತು, ಜೆಡಿಎಸ್ ಆಯಿತು, ಇದೀಗ ಬಿಜೆಪಿಯಲ್ಲೂ ಕೂಡ ಭಿನ್ನಮತ ತಲೆದೋರಿರುವಂಥದ್ದು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಶಿವಮೊಗ್ಗದಲ್ಲಿ ಪದಾಧಿಕಾರಿಗಳ ಜಿಲ್ಲಾ ಬಿಜೆಪಿ ನಾಯಕರ ಪದಗ್ರಹಣ ಸಮಾರಂಭ ನಡೀತು. ಆದರೆ ಅಲ್ಲಿ ಜಿಲ್ಲಾಧ್ಯಕ್ಷರಾಗಿ ರುದ್ರೇಗೌಡ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಮಾತ್ರ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು. ತವರು ಜಿಲ್ಲೆಯಲ್ಲೇ ಭಿನ್ನಮತ ಸ್ಫೋಟಗೊಂಡಿರುವಂಥದ್ದು. ಆದರೆ ಸಮಾರಂಭದಲ್ಲಿ ಶಿವಮೊಗ್ಗದವರೇ ಆದಂತಹ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಕೆಎಸ್ ಈಶ್ವರಪ್ಪ ಆಗಲಿ, ವಿಧಾನ ಪರಿಷತ್ತಿನ ಸದಸ್ಯ ಭಾನುಪ್ರಕಾಶ್ ಆಗಲಿ, ಇನ್ನು ಕ್ರೀಡಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಗಿರೀಶ್ ಪಟೇಲ್ ಆಗಲಿ ಅವರು ಹಾಜರಾಗಿರಲಿಲ್ಲ. ಅವರ ಗೈರು ಹಾಜರು ಎದ್ದು ಕಾಣ್ತಾ ಇತ್ತು. ಅಲ್ಲದೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ವೈ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರುತ್ತೆ ಅಂತ ಸಿಡಿದೆದ್ದಿರುವಂತಹ ಕೆಎಸ್ ಈಶ್ವರಪ್ಪ ತಮ್ಮ ಬೆಂಬಲಿಗರೊಂದಿಗೆ ಸಭೆಯನ್ನ ನಡೆಸಿದ್ದಾರೆ. ಈಗಾಗಲೇ ಬೆಂಗಳೂರಿನಲ್ಲೂ ಕೂಡ ಈ ಒಂದು ಸಭೆಯನ್ನ ಕರೆದಿದ್ರು. ನಂತರ ಶಿವಮೊಗ್ಗದಲ್ಲಿ ಸಿಎಂ ಒಗ್ಗಟ್ಟಿನ ಮಂತ್ರವನ್ನ ಪಠಿಸಿದ್ರೆ, ಇತ್ತ ಮಾಜಿ ಸಿಎಂ ಒಗ್ಗಟ್ಟಿನ ಮಂತ್ರವನ್ನ ಪಠಿಸ್ತಾ ಇದ್ರೆ, ಈ ಕಡೆ ಈಶ್ವರಪ್ಪ ಬಿಎಸ್ವೈ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಇನ್ನು ಸಭೆಯಲ್ಲಿ ಹಾಜರಿದ್ದಂತಹ ಸಿಟಿ ರವಿ ವ್ಯಕ್ತಿಗಿಂತ ಪಕ್ಷವೇ ಮುಖ್ಯ ಅಂತ ಪರೋಕ್ಷವಾಗಿ ಬಿಎಸ್ ಯಡಿಯೂರಪ್ಪ ವಿರುದ್ಧ ಕಿಡಿಕಾರಿದ್ದಾರೆ. ಶಿವಮೊಗ್ಗದ ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಈ ಒಂದು ಸ್ಫೋಟ ಆಗಿರುವಂಥದ್ದು ಭಿನ್ನಮತ. ಸೊ ಇದಕ್ಕೆ ತೇಪೆ ಹಚ್ಚುವಂಥ ಕೆಲಸವನ್ನು ಕೂಡ ಮೊನ್ನೆ ಮಾಡಿದ್ರು ಬಿಎಸ್ವೈ. ಆದರೆ ಈಶ್ವರಪ್ಪನವರೇ ಉತ್ತರಿಸಬೇಕು, ಯಾಕೆ ಆ ಮಾತನ್ನು ಹೇಳಿದ್ದಾರೆ ಅಂತ. ಇರೋ ಒಂದೊಂದು ಅಧಿಕಾರಕ್ಕೆ ಹತ್ತಾರು ಜನ ಬರ್ತಾರೆ, ಯಾರಿಗೆ ನಾನು ಅಧಿಕಾರವನ್ನು ಹಂಚಿಕೆ ಮಾಡಲಿ? ಸೊ ಆ ಒಂದು ಪ್ರಶ್ನೆಗೆ ಈಶ್ವರಪ್ಪನವರು ಉತ್ತರ ಕೊಡಬೇಕು ಅಂತ ಕೇಳಿದ್ರು. ಈಗ ಮತ್ತೆ ಭಿನ್ನಮತದ ಬಿಸಿ ತಟ್ಟಿದೆ. ಎಸ್, ಇನ್ನು ಸಾರ್ವತ್ರಿಕ ಚುನಾವಣೆಗೆ ಹೋಗೋದಕ್ಕೆ 2 ವರ್ಷ ಬಾಕಿ ಇದೆ. ಬಿಜೆಪಿ ಸನ್ನದ್ಧಗೊಳ್ತಾ ಇದೆ. ಸೊ ಈಗಲಿಂದಲೇ ನಾವು ರೆಡಿ ಆಗಬೇಕು ಅಂತ. ಆದರೆ ನಾಯಕರ ಮಧ್ಯೆ ಭಿನ್ನಮತ ಸ್ಫೋಟ ಆಗ್ತಿರೋಂಥದ್ದು. ಬನ್ನಿ, ಬಿಎಸ್ವೈ ಏನು ಹೇಳಿದ್ದಾರೆ, ಸಿಟಿ ರವಿ ಏನು ಹೇಳಿದ್ದಾರೆ, ಈಶ್ವರಪ್ಪ ಏನು ಹೇಳಿದ್ದಾರೆ, ಅವರ ಮಾತಲ್ಲೇ ಕೇಳೋಣ.
ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಹಿಂದೆ ಇದ್ದಂತಹ ಕಾರ್ಯಕರ್ತರ ಹೆಸರು ಕೆಲವರು ಬಿಟ್ಟೋಗಿದ್ರೆ ಅದರರ್ಥ ಅವರು ಜವಾಬ್ದಾರಿಯನ್ನು ಹಿಂದೆ ಸರಿಬೇಕು ಅಂತಲ್ಲ. ಈಗ ಇರೋದರ ಜೊತೆ ಕೈ ಜೋಡಿಸಿ ಹೆಜ್ಜೆಗೆ ಹೆಜ್ಜೆ ಹಾಕಿ ಎಲ್ಲರೂ ಒಟ್ಟಾಗಿ ಪಕ್ಷವನ್ನು ಬಲಪಡಿಸಬೇಕಾಗಿದೆ. ಇದನ್ನೇ ನಮ್ಮ ಪರಿವಾರದಲ್ಲಿ ನಮಗೆ ಕಲಿಸ್ಕೊಟ್ಟಂತಹದ್ದು. ಅದಕ್ಕೆ ಯಾವುದೇ ಲೋಪದೋಷಗಳಾಗದಂತೆ ನಮ್ಮೆಲ್ಲ ಕಾರ್ಯಕರ್ತರು, ಹಿಂದೆ ಜವಾಬ್ದಾರಿ ಹೊತ್ತಿರುವಂಥವ್ರು, ಈಗ ಜವಾಬ್ದಾರಿ ಹೊತ್ತಿರುವಂಥವ್ರು, ಅಣ್ಣ ತಮ್ಮಂದಿರಂತೆ ಒಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಮತ್ತೆ ನಾವು ಸಂಕಲ್ಪವನ್ನು ಮಾಡಬೇಕು, ಸವಾಲನ್ನು ಸಹ ಸ್ವೀಕರಿಸುವ ಒಂದು ಶುಭ ಸಮಾರಂಭ ಇದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಯಡಿಯೂರಪ್ಪನವ್ರ ಅಧ್ಯಕ್ಷರಾದ ನಂತರ ಪದಾಧಿಕಾರಿಗಳ ನೇಮಕ, ಯಾಕೆಂದ್ರೆ ನಮ್ಮಲ್ಲಿ ಯಾವತ್ತೂ ಪದ್ಧತಿ ಹೇಗೆ ಅಂತಂದರೆ ರಾಜ್ಯದ ಪದಾಧಿಕಾರಿಗಳ ನೇಮಕ ಕೋರ್ ಕಮಿಟಿ ಮುಂದೆ ಚರ್ಚೆ ಆಗಿ ತೀರ್ಮಾನ ಆಗಬೇಕು ಪದ್ಧತಿ. ನಾನು ಮೈಸೂರಿಗೆ ಬಂದೆ, ಚಾಮುಂಡಿಯ ಹತ್ರ ಹೋಗಿ ಇದು ಈಗ ಮಾತಾಡ್ತಾ ಇದ್ದೀನಿ ನಾನು. ಕೋರ್ ಕಮಿಟಿನಲ್ಲಿ ನಾನಿದ್ದೀನಿ, ಜಗದೀಶ್ ಶೆಟ್ಟರ್ ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ, ಅಶೋಕ್ ಇದ್ದಾರೆ, ಅದಾದ ನಂತರ ಅನಂತ್ ಕುಮಾರ್ ಇದ್ದಾರೆ, ಸದಾನಂದ ಗೌಡ್ರು ಇದ್ದಾರೆ, ಸಂತೋಷ್ ಇದ್ದಾರೆ. ಮಾನ್ಯ ಯಡಿಯೂರಪ್ಪನವ್ರು ಹೇಳಿಬಿಡಲಿ, ನಾನು ಇಷ್ಟು ಜನರ ಹತ್ರ ನಾನು ಚರ್ಚೆ ಮಾಡಿ ಕೋರ್ ಕಮಿಟಿ ಚರ್ಚೆ ಮಾಡಿಬಿಟ್ಟು ನಾನು ರಾಜ್ಯ ಪದಾಧಿಕಾರಿಗಳನ್ನ ಘೋಷಣೆ ಮಾಡಿದ್ದೀನಿ ಅಂತ ಹೇಳಿಬಿಟ್ರೆ ನಾನು ಇವತ್ತೇ ಸರೆಂಡರ್ ಆಗಿಬಿಡ್ತೀನಿ. ನನಗೆ ನನ್ನ ಪಕ್ಷ ಬೆಳೆಸಿರೋಂಥ ಏನು ರೂಪ ಅಂದರೆ ಒಂದು ಶಿಸ್ತುಬದ್ಧವಾಗಿ ಈ ಸಂಘಟನೆ ರಾಜ್ಯದಲ್ಲಿ ದೇಶದಲ್ಲಿ ಬೆಳೀತಾ ಇದೆ. ಪದ್ಧತಿ ಯಾಕೆ ಮೀರಿ ಹೋಗಬೇಕು?
ಎಲ್ಲಿ ಒಂದು ಪಕ್ಷದ ಒಂದು ಕಲ್ಚರ್ ಏನಿದೆ, ಒಂದು ಸಮಾಲೋಚನೆ ಪ್ರಕ್ರಿಯೆ, ಪಕ್ಷದ ಕಲ್ಚರು, ಲಕೋಟೆ ಸಂಸ್ಕೃತಿ ಹೇರೋದು ನಮ್ಮ ಪಕ್ಷದ ಕಲ್ಚರ್ ಅಲ್ಲ. ಒಂದು ಪ್ರಜಾಪ್ರಭುತ್ವದ ಧ್ವನಿ ಎತ್ತೋದಕ್ಕೋಸ್ಕರ ಹೋರಾಟ ಮಾಡಿ ಬಂದವರು ಯಡಿಯೂರಪ್ಪನವರು, ಈಶ್ವರಪ್ಪನವರು, ಅನಂತಕುಮಾರ್ ಇವರೆಲ್ಲರೂ. ಹಾಗೆ ದೇಶದಲ್ಲಿ ಮಾತ್ರ ಪ್ರಜಾಪ್ರಭುತ್ವ ಇರಬೇಕೋ, ಒಳಗೂ ಇರಬೇಕೋ, ಈ ಎಲ್ಲ ಪ್ರಶ್ನೆಗಳು ಮೊನ್ನೆ ವ್ಯಕ್ತ ಆಗಿದ್ದಾವೆ. ಆ ವ್ಯಕ್ತ ಆಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಮತ್ತು ಅದು ಸಮಂಜಸವಾಗಿರೋದಕ್ಕೆ ಪರಿಹಾರ ಕಂಡುಕೊಂಡ್ರೆ ಪಕ್ಷ ಗ್ರಾಸ್ ರೂಟ್ ಲೆವೆಲಲ್ಲಿ ಇನ್ನಷ್ಟು ಸದೃಢ ಆಗುತ್ತೆ. ವೈಚಾರಿಕವಾಗಿರ್ತಕ್ಕಂಥ BJPಗೆ ನೇತೃತ್ವ ಸಿಗುತ್ತೆ. ವ್ಯಾವಹಾರಿಕ BJPಯವರು ನಾವು ಕಳೆದ ಸರಿ ನಾವು ಅನುಭವಿಸಿದ್ದೇವೆ. ಉಂಡು ಹೋದ ಕೊಂಡು ಹೋದ ಅನ್ನೋಂಥವ್ರನ್ನ ಭಾಳ ಜನ ಓಲೈಸ್ಕೊಂಡು, ನಾಯಕರುಗಳನ್ನು ಓಲೈಸ್ಕೊಂಡು ಮಂತ್ರಿಗಳಾದರು. ಪಕ್ಷ ಸಂಕಷ್ಟಕ್ಕೆ ಬಂದ ತಕ್ಷಣವೇ ನಾಯಕರುಗಳನ್ನು ಕೈ ಬಿಟ್ಟು ಓಡೋಗ್ಬಿಟ್ರು. ಇದು ಎಲ್ರಿಗೂ ಆಗಿರ್ತಕ್ಕಂಥ ಅನುಭವ. ಪಕ್ಷನೂ ಕೈ ಬಿಟ್ಟು ಓಡೋದ್ರು, ನಾಯಕರುಗಳನ್ನು ಕೈ ಬಿಟ್ಟು ಓಡೋದ್ರು. ಅಂಥ ಘಟನೆಗಳು ಮರುಕಳಿಸ್ಬಾರ್ದಲ್ಲ. ಹಾಗಾಗಿ ಅಂಥ ಘಟನೆಗಳು ಮರುಕಳಿಸ್ಬಾರ್ದು ಅಂತ ಹೇಳಿದ್ರೆ ಈಗ ಆಗ್ತಿರ್ತಕ್ಕಂಥ ಕೆಲವು ವಿದ್ಯಮಾನಗಳು ಅವು ಕೆಳಹಂತದ ಜಿಲ್ಲೆಯ ವಿಶ್ವಾಸವನ್ನು, ಕಾರ್ಯಕರ್ತರ ವಿಶ್ವಾಸವನ್ನು ಭಂಗ ಮಾಡ್ತಕ್ಕಂಥ ಸ್ಥಿತಿಗೆ ತೆಗೆದುಕೊಂಡು ಹೋಗಿದ್ದಾವೆ. ಆ ವಿಶ್ವಾಸ ಪುನರ್ವೃದ್ಧಿ ಆಗಬೇಕು. ಪುನರ್ವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಸಮಾಲೋಚನೆ, ಚರ್ಚೆ ಇದಿರ್ತಕ್ಕಂಥ ಒಂದು ಅಂತಿಮ ಮಾರ್ಗ. ಹಾಗಾಗಿ ಸಮಾಲೋಚನೆ, ಚರ್ಚೆ ಆ ಮೂಲಕ ಒಂದು ಪುನರ್ವೃದ್ಧಿ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ, ಮಾಡ್ತೀವಿ. ವ್ಯಕ್ತಿಯ ಹಿಂಬಾಲಕರಿಗೆ ಆದ್ಯತೆ ಕೊಡೋದಕ್ಕಿಂತ ಸಂಘಟನೆಯಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡು ಸಾಮರ್ಥ್ಯವನ್ನು ಪ್ರಕಟಗೊಳಿಸಿ ಆ ಮೂಲಕ ತನ್ನ ಸಂಘಟನಾ ಕೌಶಲ್ಯವನ್ನು, ನಾಯಕತ್ವದ ಗುಣವನ್ನು, ಪಕ್ಷದ ಬದ್ಧತೆಯನ್ನು ಇದನ್ನು ವ್ಯಕ್ತಪಡಿಸಿರ್ತಕ್ಕಂಥವ್ರನ್ನ ಮೇಲ್ತರ್ತಕ್ಕಂಥ ಒಂದು ಪ್ರೋಸೆಸ್ ಏನಿದೆ, ಆ ಪ್ರೋಸೆಸ್ ಹಾಳಾಗಬಾರ್ದು ಅಂತಕ್ಕಂಥದ್ದು ನಮ್ಮ ಮೊನ್ನೆ ಸೇರಿದಂಥ ಸಭೆಯ ಎಲ್ಲ ಪ್ರಮುಖರ ಭಾವನೆ ಇದೆ. ಆ ಭಾವನೆಗೆ ಒಂದು ನೇತೃತ್ವ ಕೊಡುವ ಕೆಲಸ ಮಾಡ್ತಾ ಇದ್ದೀವಿ. ಈ ಭಾವನೆಗೆ ನೇತೃತ್ವ ಕೊಡ್ತಕ್ಕಂಥದ್ದು ಪಕ್ಷ ವಿರೋಧಿ ಅಲ್ಲ, ಪಕ್ಷವನ್ನು ಬಲಗೊಳಿಸ್ತಕ್ಕಂಥ ಒಂದು.